ನಮ್ಮ ಕರ್ನಾಟಕ ರಾಜ್ಯದಾಗ ಇವತ್ತು ಏನು ಗ್ಯಾರಂಟಿ ಸರ್ಕಾರದಿಂದ ನಮ್ಮ ಬೆಳವಣಿಗೆ ಏನು ತಡೆ ನಿಂತಿದೆ, ಅದನ್ನು ದೂರ ಮಾಡೋ ಸಲುವಾಗಿ ನಾವು ಇವತ್ತು ಸದಸ್ಯರು ಮಾಡಬೇಕಾಗೈತೆ. ಈಗ ತಮಗೆಲ್ಲ ಕಷ್ಟ ಗೊತ್ತಿರೋದು, ಒಂದು ಜಡ್ಪಿ ರೋಡ್ ಒಂದು ಕಿಲೋಮೀಟರ್ ರೋಡ್ ಮಾಡಕ್ಕೆ, ರಿಪೇರ್ ಮಾಡಕ್ಕೆ ಬರೀ ಅರವತ್ತು ಸಾವಿರ ರೂಪಾಯಿ. ಒಂದು ತೆಗ್ಗ ತುಂಬಕ್ಕೆ ಹತ್ತು ಸಾವಿರ ತೆಗೆದ್ರೆ ಆರು ತೆಗ್ಗಟ್ಟ ತುಂಬೋದು. ಪೂರಾ ರಸ್ತೆ ಅಂತೂ ಮರ್ತ ಬಿಡು ಇವತ್ತಿನ ಕಾಲದಾಗ. ಅದಲ್ಲ ಪಿ ಡಬ್ಲ್ಯೂ ಡಿ ತೊಂಬತ್ತು ಸಾವಿರ ರೂಪಾಯಿ ಒಂದು ಕಿಲೋಮೀಟರ್ ರಿಪೇರ್ ಮಾಡೋದು. ಇಂಥ ಸರ್ಕಾರ ನಮ್ಗೆ ಬೇಕೇನು ಮುಂದಿನ ಸರ್ತಿ? ಇದನ್ನೆಲ್ಲ ನಾವು ತಿಳಿಸಿ ಹೇಳ್ಬೇಕು. ಪೈಲ ನಮ್ಮ ಅಕ್ಕಂದಿರ ತಾಯಂದಿರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಗ್ಯಾರಂಟಿ ಎರಡು ಸಾವಿರ ರೊಕ್ಕಂತೂ ಬರೋದು ಬಂದಾಗೈತಿ. ಅದಕ್ಕೆ ನೀವು ಬೆನ್ನ ಹೆಣ್ಮಕ್ಳು ಎಲ್ಲರಿಗೂ ಮಾಡಿಸಬೇಕ, ಹೆಚ್ಚು ಜವಾಬ್ದಾರಿ ನಿಮಗೆ. ಅವಾಗ ತಿಳಿಸಿ ಹೇಳಿ ಮಾಡ್ರೆ ಆಗಿನಾಗ ಆಗ್ತದ. ಇಂಥವೆಲ್ಲ ಸಮಸ್ಯೆಗಳು ತಾವು ಪ್ರತಿಯೊಂದು ಮನೆಗೆ, ಪ್ರತಿಯೊಂದು ಓಣಿಗೆ ಹೋಗಿ ತಿಳಿಸಿ ಬಿ ಜೆ ಪಿ ಸದಸ್ಯರಾಗಿ ಮಾಡಬೇಕು. ಅದಷ್ಟೇ ಅಲ್ಲ, ಯಾವತ್ತು ನಮ್ಮ ಹುಕ್ಕೇರಿ ತಾಲೂಕ, ಹುಕ್ಕೇರಿ ಕ್ಷೇತ್ರ ಬಿ ಜೆ ಪಿಗಾಗಿ, ಜನತಾ ಪಕ್ಷಕ್ಕಾಗಿ ನಾವೆಲ್ಲರೂ ಹೋರಾಟ ಮಾಡ್ಕೊಂಡು ಮೊದಲಿಂದ ಬಂದೆವು. ಅಪ್ಪನ ಜೊತೆ, ಅಜ್ಜನ ಜೊತೆ, ಅಪ್ಪನ ಜೊತೆ ಆದ್ಮೇಲೆ ಇವತ್ತಿಗೆ ನನ್ನ ಜೊತೆ ಕೂಡ ತಾವು ಈ ಹೋರಾಟದಲ್ಲಿ ಭಾಗಿಯಾಗಿದ್ದೀರಿ. ಮುಂದೂ ಕೂಡ ಪಕ್ಷದ ಹಿತಕ್ಕಾಗಿ ನಮ್ಮ ನಿಮ್ಮೆಲ್ಲ ಒಳ್ಳೆಯ ಬೆಳವಣಿಗೆಯಾಗಿ ನಮ್ಮ ಬಿ ಜೆ ಪಿ ಪಕ್ಷ ಕೈ ಹಿಡಿಯೋಣ ಅಂತ ಹೇಳಿ.
ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.